ವರ್ಷ ಬಂದಾಗ್ಲೂ ಆಸ್ ಅ ಸೀನಿಯರ್ ಪ್ಲೇಯರ್ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಇರುತ್ತೆ ಅಟ್ ದ ಸೇಮ್ ಟೈಮ್ ಟೀಮ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನ ಡೆಲಿವರ್ ಮಾಡೋದಕ್ಕೆ ನನ್ನ ಹತ್ರನ ಒಂದು ಅಬಿಲಿಟಿ ಇದೆ ಅಂತ ನಾನ್ ಬಿಲೀವ್ ಮಾಡ್ತೀನಿ ಅದಕ್ಕೋಸ್ಕರ ತಗೊತಾರೆ ಎಂಟನೇ ವರ್ಷ ನಂದು ಒಂದು ವರ್ಷ ಟ್ರೋಫಿ ಗೆದ್ವಿ ಎರಡ್ ಸಾವಿರದ ಹದಿನಾಲ್ಕು ಆ ಒಂದು ಏನಾದ್ರೂ ಮೂಮೆಂಟ್ ನಾವು ಎಂಜಾಯ್ ಮಾಡ್ಬೇಕಂತ ಪ್ರಯತ್ನ ಪಡ್ತಾನೆ ಇದ್ದೀವಿ ಲಾಸ್ಟ್ ಇಯರ್ ನೀವು ನೋಡಿದ್ರಿ ತುಂಬಾ ಕಷ್ಟಪಟ್ಟು ಹತ್ರ ಹೋದ್ವಿ ಆದ್ರೆ ನಾವು ಆ ಲೈನ್ ವಾಶ್ ಮಾಡೋದಕ್ಕೆ ಆಗಿಲ್ಲ ಬಟ್ ಈ ವರ್ಷ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ ಕರುಣ್ ನಾಯರ್ ಅವ್ರು ಆಗ್ಲೇ ಹೇಳಿದಾಗೆ ಆ ತರ ಆಪರ್ಚುನಿಟಿ ತಿರ್ಗ ಬಂದ್ರೆ ಡೆಫಿನೆಟ್ ಆಗ್ಲೂ ಅದನ್ನ ಟ್ಯಾಕಲ್ ಮಾಡೋದಕ್ಕೆ ಒಂದು ಅಬಿಲಿಟಿ ಇದೆ ಅಂತ ನಾವು ಬಿಲ್ಲಿ ಮಾಡೇ ಮಾಡ್ತೀವಿ ಖಂಡಿತವಾಗ್ಲು ಎನಿಕೆ ಅಂದ್ರೆ ಇದೊಂದು ಪ್ಲಾಟ್ಫಾರ್ಮ್ ಇಂದಾನೆ ನಾನು ನಮ್ಮ ಐ ಪಿ ಎಲ್ ಆಡಕ್ಕೆ ಸ್ವಲ್ಪ ಆಯ್ತು ಎನಿಕೆ ಅಂದ್ರೆ ಹೇಳಿದಾಗೆ ಎಲ್ಲ ಕಡೆ ನೇರ ಪ್ರಸಾರ ಇರುತ್ತೆ ಎಲ್ಲ ಕಡೆ ನಿಮ್ಗೆ ಎಕ್ಸ್ಪೋಜರ್ ಸಿಗುತ್ತೆ ಈ ಒಂದು ಪ್ಲಾಟ್ಫಾರ್ಮ್ ನಲ್ಲಿ ನೀವು ಚೆನ್ನಾಗಿ ಆಡ್ತಾ ಬಂದಿ ಪರ್ಫಾರ್ಮ್ ಮಾಡ್ತಾ ಬಂದ್ರೆ ನಮಸ್ಕಾರ ನಾನು ಅರ್ಜುನ್ ರಂಗ ಮೈಸೂರು ವಾರಿಯರ್ಸ್ ಓನರ್ ನಮ್ಮ ಟೀಮ್ ಮೈಸೂರಲ್ಲಿ ಲಾಸ್ಟ್ ಟೆನ್ ಡೇಸ್ ಪ್ರಾಕ್ಟೀಸ್ ಮಾಡಿ ಇವಾಗ ಬೆಂಗಳೂರಿಗೆ ಬಂದಿದೀವಿ ಇವತ್ತು ನಮ್ಮ ಟೀಮ್ ಇಂಟ್ರೊಡಕ್ಷನ್ ಸಪೋರ್ಟ್ ಸ್ಟಾಫ್ ಅಂಡ್ ಕೋಚಸ್ ಇಂಟ್ರೊಡಕ್ಷನ್ ಆಯ್ತು ಬೆಂಗಳೂರಲ್ಲಿ ಅದಲ್ಲದೆ ನಾಳೆಯಿಂದ ಪಂದ್ಯಾವಳಿ ಶುರು ಆಗ್ತಾ ಇದೆ ಮಹಾರಾಜ ಟಿ ಟ್ವೆಂಟಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗಸ್ಟ್ ಹದಿನೈದನೇ ತಾರೀಕಿಂದ ಸೆಪ್ಟೆಂಬರ್ ಫಸ್ಟ್ ತನಕ ಮ್ಯಾಚಸ್ ಎಲ್ಲನೂ ಸ್ಟಾರ್ ಕನ್ನಡ ಬ್ರಾಡ್ಕಾಸ್ಟ್ ಆಗುತ್ತೆ ಅದಲ್ಲದೆ ಕೋಡ್ ಆಪ್ ಅಲ್ಲೂ ನೀವು ನೋಡ್ಬೋದು ಬಟ್ ಎಲ್ಲದಕ್ಕಿಂತ ಮುಖ್ಯ ಅಂದರೆ ಸ್ಟೇಡಿಯಮ್ಗೆ ಬನ್ನಿ ಮೈಸೂರು ವರ್ಷಕ್ಕೆ ಸಪೋರ್ಟ್ ಮಾಡಿ ಕಂಟಿನ್ಯೂಸ್ ಮ್ಯಾಚಸ್ ಇರುತ್ತೆ ಆಲ್ಮೋಸ್ಟ್ ಒನ್ ಟ್ವೆಂಟಿ ಪ್ಲೇಯರ್ಸ್ ಬೆಸ್ಟ್ ಪ್ಲೇಯರ್ಸ್ ಆಫ್ ಕರ್ನಾಟಕ ನಾಳೆಯಿಂದ ಆಡ್ತಾ ಇದಾರೆ ಎಲ್ಲರೂ ಶ್ರಮ ಪಟ್ಟಿದ್ದಾರೆ ಸೊ ಪ್ಲೀಸ್ ಕಮೆಂಟ್ ಸಪೋರ್ಟ್ ಆಲ್ ಟೀಮ್ಸ್ ಕಮೆಂಟ್ಸ್ ವಾಚ್ ದ ಮ್ಯಾಚಸ್ ತುಂಬಾ ಮುಖ್ಯ ನಮ್ಗೆಲ್ಲರಿಗೂ ಜೈ ಕರ್ನಾಟಕ ಜೈ ಸ್ಟೇಡಿಯಂ ಹಿಂದರುತ್ತೆ ಸ್ಟೇಡಿಯಂ ಅಲ್ಲಿ ಮ್ಯಾಚ್ ವಾಚ್ ಮಾಡೋ ಎಕ್ಸ್ಪೀರಿಯನ್ಸ್ ಟಿವಿ ಹೋಗಿ ಫಿಲಮ್ ನೋಡೋಕು ಹೆಂಗಿರುತ್ತೆ ಅದೇ ತರ ಸ್ಟೇಡಿಯಂಗೆ ಬನ್ನಿ ಒಳ್ಳೆ ಟಿಕೆಟ್ಸ್ ಪ್ರೊವೈಡ್ ಮಾಡ್ತಾರೆ ಟು ಬೈ ಟಿಕೆಟ್ಸ್ ಆಫ್ ಒಂದು ಪೇಟಿಎಂ ಆಪ್ ಅಲ್ಲಿ ನೀವು ಟಿಕೆಟ್ ನ ಪರ್ಚೇಸ್ ಮಾಡಬಹುದು ಒಂದು ಸ್ಟೇಡಿಯಂ ನೋಡಿ ದಿನ ಮೂರು ಗಂಟೆಗೂ ಆರು ಗಂಟೆಗೂ ಮ್ಯಾಚಸ್ ಇರುತ್ತೆ ಈ ಬಾರಿ ತಮ್ಮ ತಂಡ ನಮ್ಮ ತಂಡ ಗೆಲ್ಲೋದೊಂದೇ ಅಲ್ಲ ತುಂಬಾ ಒಂದು ಹಾರ್ಟ್ ಕೊಟ್ಟು ಆಡಬೇಕು ಹೃದಯಪೂರ್ವಕವಾಗಿ ಆಡಬೇಕು ಅನ್ನೋದು ಒಂದೇ ಉದ್ದೇಶ ನಮಗೆ ತುಂಬಾ ಎಫರ್ಟ್ ಆಗ್ತಾರೆ ಹುಡುಗರು ಗೆಲ್ಲೇಬೇಕು ಅಂತ ಆಡ್ತಾರೆ ಬಟ್ ಗೆಲುವು ಸೋಲು ಅನ್ನೋದು ಅಲ್ಟಿಮೇಟ್ಲಿ ಆ ದಿನದ ಕ್ರಿಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ ಬಟ್ ನಮ್ಮ ಉದ್ದೇಶ ಗೆಲುವು ತರಲೇಬೇಕು ಮೈಸೂರಿಗೆ ತಂಡಕ್ಕೆ ಹಿರಿಮೆ ತರಲೇಬೇಕು ಅನ್ನೋ ಉದ್ದೇಶದಿಂದ ಆಡ್ತಾರೆ ಈಗ ಮೈಸೂರು ವಾರಿಯರ್ಸ್ ಐ ಪಿ ಎಲ್ ಸುಮಾರು ಜನ ಕೊಟ್ಟಿದ್ದೀರಿ ನಮಗೆ ಎಲ್ಲದಕ್ಕಿಂತ ಸಂತೋಷ ಅದೇನೆ ನಮ್ಮ ಟೀಮ್ ಅಲ್ಲಿ ಆಡೋ ಹುಡುಗರು ಐ ಪಿ ಎಲ್ ಒಂದೆಲ್ಲ ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಿದಾಗ ಇನ್ನೂ ಸಂತೋಷ ಆಗುತ್ತೆ ನಮ್ಮ ವಾರಿಯರ್ಸ್ ತಂಡದಲ್ಲಿ ಒಂದ್ ವರ್ಷ ಇದಿರ್ಬೋದು ಮುಂದಿನ ವರ್ಷ ಬೇರೆ ತಂಡಕ್ಕೆ ಹೋಗಿರ್ಬೋದು ಆದ್ರೆ ಒಂದ್ಸಲಿ ವಾರಿಯರ್ ಆದಮೇಲೆ ಒನ್ಸ್ ಎ ವಾರಿಯರ್ ಆಲ್ವೇಸ್ ವಾರಿಯರ್ ಅನ್ನ ಹೇಳ್ತೀವಿ ಅವರು ಇದೇ ತರ ಪ್ರೋಗ್ರೆಸ್ ಆಗ್ತಾ ಇದ್ದಾಗ ನಮ್ಗೆ ಇನ್ನೂ ಸಂತೋಷ ಆಗುತ್ತೆ ಸೈಕಲ್ ಟೀಮ್ ಆಗಿರೋದಕ್ಕೆ ಇದೇ ರೀತಿ ಎಲ್ಲ ಸ್ಪೋರ್ಟ್ಸ್ಗೆ ತಾವು ಇದನ್ನು ಮಾಡ್ತಾ ಇದ್ದೀವಿ ಹೌದು ನಾವು ಮೈಸೂರಿಂದ ಯಾವೇ ಇಂಡಿವಿಜುವಲ್ ಸ್ಪೋರ್ಟ್ಸ್ ಪರ್ಸನ್ಸ್ ಬಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಬ್ಯಾಡ್ಮಿಂಟನ್ ಇರ್ಬೋದು ಟೆನ್ನಿಸ್ ಇರ್ಬೋದು ಗಾಲ್ಫೇ ಇರ್ಬೋದು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಿ ಅದಲ್ಲದೆ ಕ್ರಿಕೆಟ್ಗೆ ನಾವು ಬಿಕಾಸ್ ಕ್ರಿಕೆಟ್ ಇಸ್ ಅ ರಿಲಿಜಿಯನ್ ಅನ್ನೋ ಒಂದು ಉದ್ದೇಶದಿಂದ ಸೆಂಟ್ರಲಿ ಇಂಡಿಯಾ ಕ್ರಿಕೆಟ್ಗೂ ನಾವು ಸಪೋರ್ಟ್ ಮಾಡ್ತೀವಿ ನಿಮ್ಗೆ ಹಾಗೆ ನಮ್ಮ ಸೌರವ್ ಗಂಗೂಲಿ ಅವರು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಕ್ರಿಕೆಟ್ ಜೊತೆ ನಾವು ತುಂಬ ಚಿಕ್ಕ ವಯಸ್ಸಿಂದನೇ ನಾನು ಆಡ್ಕೊಂಡು ಬಂದಿದ್ದೀನಿ ನನಗೂ ಸ್ವಲ್ಪ ಅಟ್ಯಾಚ್ಮೆಂಟ್ ಇರೋದ್ರಿಂದ ಕ್ರಿಕೆಟ್ಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡ್ತೀವಿ ಬಟ್ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಇಂಡಿವಿಜುವಲ್ ಗೇಮ್ಸ್ಗೂ ನಾವು ಇದೇ ಥರ ಎನ್ಕರೇಜ್ಮೆಂಟ್ ಕೊಡ್ತಾ ಬರ್ಬೇಕು ಡ್ರಾವಿಡ್ ಮಗ ಅವರು ಆ್ಯಡ್ ಆಗಿರೋದು ಡ್ರಾವಿಡ್ ಮಗ ಅಂತಲ್ಲ ಅವರ ಓನ್ ಎಬಿಲಿಟಿ ಓನ್ ಕೇಪಬಿಲಿಟಿ ಇಂದ ಬ್ರಿಲಿಯಂಟ್ ಬ್ಯಾಟಿಂಗ್ ಆಲ್ರೌಂಡರ್ ಅವರು ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಮಿಡ್ಲ್ ಆರ್ಡರ್ ಬ್ಯಾಟಿಂಗ್ ಮಾಡ್ತಾರೆ ನಮಗೆ ನಿಜವಾಗ್ಲೇ ಟೀಮ್ ಅವರು ಸೇರಿದ ಮೇಲೆ ಒಂದು ಅವರ ಕೇಪಬಿಲಿಟಿ ತಿಳಿದ್ ಬಂತು ಡಿ ಎನ್ ಎಲ್ ಇದೆ ಅಂತ ಹೇಳ್ತಾರೆ ಸೊ ಕ್ರಿಕೆಟಿಂಗ್ ಸೆನ್ಸ್ ಅವ್ರು ಗುಡ್ತಿಂದನೇ ಬಂದ್ಬಿಡಿದೆ ಅದು ಗೊತ್ತಾಗತ್ತೆ ಗ್ರೌಂಡ್ ಅಲ್ಲಿ ಪ್ರೆಸೆನ್ಸ್ ಆಫ್ ಮೈಂಡ್ ಇದೆ ತುಂಬಾ ಒಳ್ಳೆ ಆಟಗಾರರು ತುಂಬಾ ಮುಂದೆ ಅವರು ಪ್ರಯಾಣ ಮಾಡ್ತಾರೆ ಅನ್ನೋದೊಂದು ಗ್ಯಾರಂಟಿ ಇದೆ ನಾವು ತಾಯಿ ಚಾಮುಂಡೇಶ್ವರಿ ಬಿಡ್ತೀವಿ ನಮ್ಮ ಸಮಿತ್ ದ್ರಾವಿಡ್ ಅವ್ರ ಒಬ್ರೆ ಅಲ್ಲ ನಮ್ಮ ತಂಡದಲ್ಲಿರೋ ಎಲ್ಲ ಇಪ್ಪತ್ತು ಪ್ಲೇಯರ್ ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಆರೋ ಎಲ್ಲ ನೂರಿಪ್ಪು ಒಳ್ಳೆ ಆಪರ್ಚುನಿಟಿ ಇನ್ನು ಮುಂದೆ ಅವರು ಬದಲಿ ಕ್ರಿಕೆಟ್ ಅಲ್ಲಿ ಅಂತ ನಾವು ತಾಯಿ ಚಾಮುಂಡೇಶ್ವರಿಗೆ ಬೇಡ್ಕೊಳ್ತೀವಿ ಮೈಸೂರಿಂದ

ಯಾو ನೋ ಆಪರ್ಚುनिटी ಬಂದ್ರೆ ಆ ಮ್ಯಾಚ್ ಮ್ಯಾಚ್ ಗೆಲ್ಲಿಸ್ಬೇಕಂತ ಯೋಚನೆ ನೋಡಿ ತುಂಬಾ ಕಮ್ಮಿ ಟೈಮ್ ಅಲ್ಲಿ ನನಗೆ ಮ್ಯಾಚ್ ಬೈ ಮ್ಯಾಚ್ ನೋಡಿದ್ರೆ ಒಂದೊಂದು ಮ್ಯಾಚು ಸೆಪರೇಟ್ ಸೆಪರೇಟ್ ಆಗಿ ಹೋಗಬೇಕು ಅಂಡ್ ತುಂಬಾ ದೂರ ನೋಡಕ ಒಂದೊಂದು ಮನ್ನ ಮ್ಯಾಚ್ ಗೆಲ್ಬೇಕು ಅಂತ ಆಗ್ಬಿಡ್ತು ಅಂಡ್ ಆಬ್ವಿಯಸ್ಲಿ ಎಲ್ಲರೂ ಒಳ್ಳೆ ಒಳ್ಳೆ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ ಒಳ್ಳೆ ಪ್ರಿಪರೇಷನ್ ನಡೆದಿದೆ ಮೈಸೂರಲ್ಲಿ ಸೊ ಪ್ರಿಪರೇಷನ್ ಬಗ್ಗೆ ಎಲ್ಲರಿಗೂ ಕಾನ್ಫಿಡೆಂಟ್ ಇದ್ದೀವಿ ನಾವು ಇರ್ತದೆ ಇವಾಗ ನಮ್ಮ ನಮ್ಮ ಕೆಲಸ ಏನಂದ್ರೆ ಟೀಮ್ ಆಗಿ ಒಂದು ಆಡಿ ಮೇಲ್ನಾಗೆ ಜೆಲ್ ಆಗಬೇಕು ಟೀಮ್ ಗ್ರೌಂಡ್ ಮೇಲೆ ಜೆಲ್ ಆಗಬೇಕು ಆ್ಯಂಡ್ ಎಲ್ಲ ಒಟ್ಟಿಗೆ ಆಡಬೇಕು ಆ್ಯಂಡ್ ಟೀಮ್ ಟೀಮ್ ಗೋಸ್ಕರ ಆಡಬೇಕು ಸೊ ಅದೇ ನಮ್ಮ ಯೋಚನೆ ಇವಾಗ ಆ್ಯಂಡ್ ಏನೇ ಸಿಚುವೇಶನ್ ಬಂದ್ರೂ ಏನೋ ಎಲ್ಲರೂ ಖುಷಿಯಾಗಿದ್ದಾರೆ ಎಕ್ಸೈಟೆಡ್ ಟೂರ್ನಮೆಂಟ್ ಸ್ಟಾರ್ಟ್ ಅದು ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ ಇದು ಫಸ್ಟ್ ಮಹಾರಾಜ ಟಿ ಟ್ವೆಂಟಿ ಆಡ್ಬೇಕಂತ ಇದೆ ಚೆನ್ನಾಗಿ ಮಾಡಿ ಏನೇ ಮ್ಯಾಚ್ ಚೆನ್ನಾಗಿ ಮಾಡ್ಬೇಕಂತ ಇದೆ ಈ ಟ್ರೋಫಿ ಗೆಲ್ಬೇಕಂತ ಇದೆ

ಆಸೆ ಯಾವಾಗ್ಲೂ ಇದೇ ಇರುತ್ತೆ ಆರ್ ಸಿ ಬಿಡೋದು ಅದು ಡಿಫ್ರೆಂಟ್ ಫೀಲಿಂಗ್ ಚಿನ್ನ ಆಡೋದು ಅಂಡ್ ಫುಲ್ ಸ್ಟೇಡಿಯಂ ನಮ್ಮ ನಮ್ಮ ಚೇರ್ ಚರ್ ಮಾಡೋದು ಅದು ಬೇರೆ ಫೀಲಿಂಗ್ ಅದು ಬೇರೆ ಯಾವ ಅಲ್ಲಿ ಆಡೋದು ಸಿಗಲ್ಲ ಅದು ಸೊ ಪ್ಲೇಯರ್ಸ್ ಹೋಮ್ ಟೀಮ್ ಆಡಬೇಕು ಅಂತ ಆಸೆ ಇರುತ್ತೆ ಕನ್ಸಿಸ್ಟೆನ್ಸಿ ಇದೆ ಬಗ್ಗೆ ನಾನು ಏನು ಹೇಳಿ ಯಾವಾಗ ಮ್ಯಾಚ್ ಆಡಿದ್ದೀನಿ ಚೆನ್ನಾಗಿ ಮಾಡಿ ಮಾಡಿ ಸೊ ಅಬೌಟ್ ಯಾವ ಪ್ಲೇಯರ್ಸ್ಗೆ ಎಷ್ಟು ಆಪರ್ಚುನಿಟಿ ಸಿಗುತ್ತೆ ಅಂತ ಯಾವಾಗ ಯಾವಾಗೆಲ್ಲ ಆಪರ್ಚುನಿಟಿ ಸಿಕ್ಕಿದೆ ಅವಾಗೆಲ್ಲ ಚೆನ್ನಾಗಿ ಮಾಡಿದ್ದೀನಿ ಸೊ ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಯೋಚನೆ ಮಾಡ್ತಿಲ್ಲ ಹೆಂಗೆ ಟೀಮ್ನ ಗೆಲ್ಲಿಸ್ಬೇಕು ಅಂತ ಯೋಚನೆ ಸರ್ ಎವ್ರಿ ಟೈಮ್ ಪ್ರಿಪೇರ್ ಮಾಡೋದನ್ನು ಮಾಡಿದ್ದೀರಿ ಅಟ್ ದ ಸೇಮ್ ಟೈಮ್ ಬಟ್ ಈ ಟೈಮ್ ಪ್ರಿಪ್ರೇಷನ್ ಏನೋ ಚೆನ್ನಾಗಿತ್ತು ಬಿಕಾಸ್ ನಾವು ಮೈಸೂರಲ್ಲಿ ಕ್ಯಾಂಪ್ ಮಾಡಿದ್ವಿ ಮೈಸೂರಲ್ಲಿ ಕ್ಯಾಂಪ್ ಮಾಡಿದಾಗ ನಾವು ಸ್ವಲ್ಪ ಅಡಚಣೆ ಸ್ವಲ್ಪ ಇತ್ತು ತುಂಬ ಜಾಸ್ತಿ ಇರಲಿಲ್ಲ ಮಳೆಯಿಂದ ಒಂದು ಹಾಫ್ ಅ ಡೇ ವಾಶೌಟ್ ಆಗಿತ್ತು ಒಂದು ಎರಡು ಸತಿ ಬಟ್ ಅದು ಬಿಟ್ಟು ಮಿಕ್ಕಿದ ಎಲ್ಲ ದಿನ ನಮಗೆ ಫುಲ್ ಡೇ ಪ್ರಾಕ್ಟೀಸ್ ಇತ್ತು ನಾವು ಏನೇನು ಸ್ಕಿಲ್ಸ್ ಮಾಡಬೇಕು ಅಥವಾ ಏನೇನು ಪ್ರಾಕ್ಟೀಸ್ ಮಾಡಬೇಕು ಯಾವ ಥರ ಲೈಕ್ ನಾವು ರೇಂಜ್ ಹಿಟ್ಟಿಂಗ್ ಇರ್ಬೋದು ಸ್ಪಾಟ್ ಬೌಲಿಂಗ್ ಇರ್ಬೋದು ಯಾಕರ್ಸ್ ಇರ್ಬೋದು ಸೊ ಎಲ್ಲ ಎಲ್ಲ ಕವರ್ ಮಾಡಿದಿರಿ ಅಟ್ ದ ಸೇಮ್ ಟೈಮ್ ಆ್ಯಸ್ ಅ ಗ್ರೂಪ್ ನಾವ್ ಗ್ರೂಪ್ ಅಂತ ಹೇಳೋಕ್ಕಾಗಲ್ಲ ಈಗ ಯಾಕಂದ್ರೆ ಇಟ್ಸ್ ಬಿಕಮ್ ಅ ಫ್ಯಾಮಿಲಿ ಒಂದ್ ವಾರ ನಾವು ಜೊತೆಲಿ ಇದ್ದಾಗ ಲೈಕ್ ಒಬ್ರು ಒಂಥರ ಲೈಕ್ ರೂಮಲ್ಲಿ ಅಲ್ಲಿ ಕುತ್ಕೊಂಡು ಇಲ್ಲ ನಾನು ಬರಕ್ ಇಷ್ಟ ಇಲ್ಲ ಆ ಥರ ಯಾವತ್ತೂ ಆಗಿಲ್ಲ ಸೊ ಯಂಗ್ಸ್ಟರ್ಸ್ ಇದ್ದಾರೆ ಸೀನಿಯರ್ಸ್ ಇದ್ದೀರಿ ಸೊ ಎಲ್ಲರೂ ಒಟ್ಟಿಗೆ ಆಗಿದೆ ತುಂಬಾ ಚೆನ್ನಾಗಿ ಸೊ ಐ ಫೀಲ್ ಗ್ರೂಪ್ ಅನ್ನೋದಕ್ಕೆ ನಾ ಫ್ಯಾಮಿಲಿ ಅನ್ನೋದು ತುಂಬಾ ಸೂಕ್ತ ಅಂತ ಸರ್ ಸರ್ ಟ್ರೋಫಿ ಡೆಫಿನೆಟ್ಲಿ ನಾವು ಆಡೋದೇ ಟ್ರೋಫಿಗೋಸ್ಕರ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಂತ ಆಡೋದು ಅದು ಸಿಕ್ ಅಗೇನ್ ಗುಡ್ ಬ್ರಾಂಡ್ ಆಫ್ ಕ್ರಿಕೆಟ್ ಆಡ್ಬೇಕಂತ ನಾವು ನೋಡ್ತಾ ಇದೀವಿ ಅಂಡ್ ಬೈ ಡೂಯಿಂಗ್ ದಟ್ ಐ ಹೋಪ್ ವಿ ಗೆಟ್ ದ ಟ್ರೋಫಿ ಪಾಟ ಸರ್ ಅದು ಅದು ಅವ್ರ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡು ಡೆಫಿನೆಟ್ಲಿಕ್ ಬೆಂಗಳೂರು ಹುಡುಗ ಆಗಿರೋದ್ರಿಂದ ನೀವು ಬೆಂಗಳೂರು ಆಡೋದಕ್ಕೆ ಸಖತ್ ಪ್ರೈಡ್ ಇರುತ್ತೆ ತುಂಬಾ ಖುಷಿ ಅನ್ಸುತ್ತೆ ಅಟ್ ದ ಸೇಮ್ ಟೈಮ್ ನಮಗೆ ಸಪೋರ್ಟ್ ಮತ್ತೆ ಲವ್ ಸಿಗೋದು ತುಂಬಾ ಜಾಸ್ತಿ ಆಗುತ್ತೆ ಈಗೇನು ಕಮ್ಮಿ ಇದೆ ಅಂತಲ್ಲ ಅಟ್ ದ ಸೇಮ್ ಟೈಮ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ